ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanthmedia. ನಾನಿವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮನ್ನ ಮೀಟ್ ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಮನೇಲಿ ಹೇಳೋ ಮಾತು ದೊಡ್ಡೋರ್ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ ಅಂತ. ಈ ರೀತಿ ಮಾತನ್ನ ನಿಮ್ಮ ಮನೆಗಳಲ್ಲೂ ಹೇಳ್ತಾನೆ ಇರ್ತಾರೆ ಅಲ್ವಾ? ನಾವ್ಯಾಕೆ ಹಿರಿಯರ ಪಾದಗಳನ್ನ ಮುಟ್ಟಿ ಆಶೀರ್ವಾದವನ್ನ ತಗೋಬೇಕು? ಅವರ ಕೈಗಳನ್ನೇ ಇಟ್ಕೊಂಡು ಆಶೀರ್ವಾದ ತಗೋಬಹುದು ಅಲ್ವಾ? ಕಾಲುಗಳನ್ನೇ ಯಾಕೆ ಮುಟ್ಬೇಕು? ಪಾದ ಸ್ಪರ್ಶದಿಂದ ನಮ್ಗೆ ಸಿಗುವಂತಹ ಲಾಭವೇನು? ಹಾಗೆ ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಾನ್ ಕೊಡ್ತೀನಿ. ನೀವು Adyanthmedia ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಬಹಳಷ್ಟು ಜನ ನಮಸ್ಕಾರ ಮಾಡು ಅಂದ್ರೆ ಅವರ ಪಾದಗಳನ್ನ ಮುಟ್ಟೋದೇ ಇಲ್ಲ, ಹಾಗೆ ನೆಲಕ್ಕೆ ಕೈ ಇಟ್ಟು ನಮಸ್ಕಾರ ಮಾಡ್ತಾರೆ. ಆದ್ರೆ ಖಂಡಿತವಾಗ್ಲೂ ಅದು ತಪ್ಪು. ಅವರ ಪಾದಗಳನ್ನ ಸ್ಪರ್ಶ ಮಾಡಿನೇ ನಮಸ್ಕಾರ ಮಾಡ್ಬೇಕು. ಅದು ಯಾಕೆ ಗೊತ್ತಾ? ಈ ರಿಪೋರ್ಟ್ ನೋಡಿ.
ನಮ್ಮ ಭಾರತೀಯ ಕುಟುಂಬಗಳಲ್ಲಿ ಮಕ್ಕಳಿಗೆ ಪ್ರತಿದಿನ ಬೆಳಗ್ಗೆ ಅಥವಾ ವಿಶೇಷ ಸಂದರ್ಭಗಳಲ್ಲಿ ತಮ್ಮ ಪೋಷಕರು, ಅಜ್ಜ ಮತ್ತು ಅಜ್ಜಿಯಂದಿರು ಮತ್ತು ಹಿರಿಯರು ಸಂಬಂಧಿಕರ ಪಾದಗಳನ್ನು ಮುಟ್ಟಲು ಕಲಿಸಲಾಗುತ್ತೆ. ಈ ಪ್ರಕ್ರಿಯೆಯು ಗೌರವ ಮತ್ತು ಕೃತಜ್ಞತೆಯನ್ನು ತೋರಿಸುವ ಒಂದು ಮಾರ್ಗವಾಗಿದೆ. ನಿಮಗೆ ಗೊತ್ತಾ, ಹಿರಿಯರ ಪಾದವನ್ನ ಮುಟ್ಟುವ ಸಂಪ್ರದಾಯ ಇದು ಕೇವಲ ಗೌರವ ಮಾತ್ರ ಅಲ್ಲ, ಅದರ ಹಿಂದೆ ಆಳವಾದಂತಹ ವೈಜ್ಞಾನಿಕ ಮತ್ತು ನರಶಾಸ್ತ್ರದ ಕಾರಣಗಳಿವೆ. ಮನುಷ್ಯನ ದೇಹದಲ್ಲಿ ಮೆದುಳಿನಿಂದ ಆರಂಭವಾಗಿ ಪಾದಗಳವರೆಗೆ ನರಗಳು ಹರಡಿಕೊಂಡಿವೆ ಅಂತ ನಿಮಗೂ ಗೊತ್ತು. ಪಾದಗಳು ದೇಹದ ಶಕ್ತಿಯ ಬಿಡುಗಡೆಯ ಕೇಂದ್ರಗಳು ಅಂತ ಬಹಳಷ್ಟು ಜನಕ್ಕೆ ಗೊತ್ತೇ ಇಲ್ಲ. ನಾವು ಹಿರಿಯರ ಪಾದವನ್ನ ಮುಟ್ಟಿದಾಗ ನಮ್ಮ ಬೆರಳುಗಳ ತುದಿಗಳು ಅವರ ಪಾದಗಳನ್ನ ಸ್ಪರ್ಶ ಮಾಡುತ್ತೆ. ಇದರಿಂದ ಒಂದು ಸರ್ಕ್ಯೂಟ್ ಪೂರ್ಣಗೊಂಡು ಹಿರಿಯರ ದೇಹದಲ್ಲಿರುವಂತಹ ಸಕಾರಾತ್ಮಕ ಶಕ್ತಿ ಅಂದ್ರೆ ಪಾಸಿಟಿವ್ ಎನರ್ಜಿ ಅವರ ಕೈಗಳ ಮೂಲಕ ನಮ್ಮ ದೇಹಕ್ಕೆ ವರ್ಗಾವಣೆಯಾಗುತ್ತೆ. ಹಿರಿಯರು ದೀರ್ಘಕಾಲದ ಅನುಭವ ಮತ್ತು ಜ್ಞಾನವನ್ನು ಹೊಂದಿರ್ತಾರೆ. ಅವರು ನಮಗಿಂತ ಹೆಚ್ಚು ಸಕಾರಾತ್ಮಕ ಕಂಪನಗಳನ್ನ ಹೊಂದಿರ್ತಾರೆ, ಅಂದ್ರೆ ಪಾಸಿಟಿವ್ ವೈಬ್ರೇಷನ್ ಅನ್ನ ಹೊಂದಿರ್ತಾರೆ ಎಂದು ನಂಬಲಾಗುತ್ತೆ. ಅದು ಹೇಗೆ ಅಂತ ನೀವು ಕೇಳೋದಾದ್ರೆ, ಮಾನವ ದೇಹವು ಒಂದು ರೀತಿಯ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಎನರ್ಜಿಯನ್ನ ಹೊಂದಿದೆ. ನರವಿಜ್ಞಾನದ ಪ್ರಕಾರ ನಮ್ಮ ದೇಹದ ನರಗಳು ಮೆದುಳಿನಿಂದ ಆರಂಭವಾಗಿ ಕೈಬೆರಳು ಮತ್ತು ಕಾಲ್ಬೆರಳುಗಳ ತುದಿಗಳಲ್ಲಿ ಕೊನೆಗೊಳ್ಳುತ್ತೆ. ನಾವು ಹಿರಿಯರ ಪಾದಗಳನ್ನ ಮುಟ್ಟಿದಾಗ ನಮ್ಮ ಕೈ ಬೆರಳುಗಳ ತುದಿಗಳು ಅವರ ಕಾಲ್ಬೆರಳುಗಳ ಸಂಪರ್ಕವನ್ನು ಹೊಂದುತ್ತೆ. ಇದರಿಂದ ಎರಡು ದೇಹಗಳ ನಡುವೆ ಒಂದು ಶಕ್ತಿಯ ಮಂಡಲ ಅಂದ್ರೆ ಎನರ್ಜಿ ಸರ್ಕ್ಯೂಟ್ ಏರ್ಪಾಡಾಗುತ್ತೆ. ಹಿರಿಯರ ದೇಹದಲ್ಲಿರುವಂತಹ ಸಕಾರಾತ್ಮಕ ಶಕ್ತಿ ನಮ್ಮ ದೇಹಕ್ಕೆ ಹರಿಯಲು ಇದು ದಾರಿ ಮಾಡಿಕೊಡುತ್ತೆ. ನಾವು ಒಬ್ಬರ ಪಾದಗಳನ್ನ ಮುಟ್ಟಿದಾಗ ಅವರ ಕೈ ನಮ್ಮ ತಲೆ ಮೇಲಿರುತ್ತೆ. ನೀವು ಕೂಡ ಅಬ್ಸರ್ವ್ ಮಾಡಿದ್ದೀರಲ್ವಾ? ಇದು ಧನಾತ್ಮಕ ಶಕ್ತಿಯ ವಿನಿಮಯಕ್ಕೆ ಕಾರಣವಾಗುತ್ತೆ.
ನಾವು ಅವರ ದೇಹದಿಂದ ನಮ್ಮ ದೇಹಕ್ಕೆ ಆ ಶಕ್ತಿಯ ಹರಿವನ್ನ ತಗೋತೀವಿ. ಈ ಶಕ್ತಿಯು ನಮ್ಮನ್ನು ನಕಾರಾತ್ಮಕ ಆಲೋಚನೆಗಳಿಂದ ರಕ್ಷಣೆ ಮಾಡುತ್ತೆ ಮತ್ತು ಉತ್ತಮ ಜೀವನವನ್ನ ನಡೆಸಲು ಸಹಾಯ ಮಾಡುತ್ತೆ. ಪ್ರೀತಿ ಮತ್ತು ಪರಿಶುದ್ಧತೆಯಿಂದ ಬರುವಂತಹ ಶುಭ ಆರೈಕೆಗಳು ಗುಣಪಡಿಸುವ ಮತ್ತು ರಕ್ಷಿಸುವ ಶಕ್ತಿಯನ್ನ ಹೊಂದಿದೆ. ನಮ್ಮ ಹಿರಿಯರು ನಮಗಿಂತ ಹೆಚ್ಚು ಕಾಲ ಭೂಮಿ ಮೇಲೆ ನಡೆದಿದ್ದಾರೆ. ಅವರ ಹೋರಾಟಗಳು, ಪಾಠಗಳು ಮತ್ತು ಬುದ್ಧಿವಂತಿಕೆ. ಅವರ ಪಾದಗಳನ್ನ ಮುಟ್ಟುವ ಮೂಲಕ ನಾವು ಆ ಬುದ್ಧಿವಂತಿಕೆಯನ್ನ ಹೀರಿಕೊಳ್ತಾ ಇದ್ದೇವೆ. ನಮಗೆ ಯಾವಾಗಲೂ ನಮ್ಮ ಹಿರಿಯರ ಆಶೀರ್ವಾದ ಬೇಕಾಗುತ್ತೆ. ವೇದಗಳು ಸಹ ನೀವು ನಿಮ್ಮ ಹಿರಿಯರ ಪಾದಗಳನ್ನ ಮುಟ್ಟಿದಾಗ ನೀವು ಅವರ ಬೋಧನೆಗಳನ್ನ ಮುಂದಿನ ಪೀಳಿಗೆಗೂ ಕೂಡ ತಿಳಿಸ್ತೀರಿ ಎಂದು ಸೂಚಿಸುತ್ತೆ.
ಸಾಮಾನ್ಯವಾಗಿ ನಮ್ಮ ಹಿರಿಯರು ಈ ಒಂದು ಪಾದ ಸ್ಪರ್ಶದ ಬಗ್ಗೆ ಯಾಕೆ ಹೇಳ್ತಾ ಇದ್ರು ಅಂದ್ರೆ, ನಮ್ಮಲ್ಲಿರುವಂತಹ ಅಹಂ ಕಮ್ಮಿಯಾಗಿ ವಿನಯ ಹೆಚ್ಚಾಗ್ಲಿ ಅಂತ ಈ ಒಂದು ಅಭ್ಯಾಸವನ್ನ ರೂಢಿ ಮಾಡ್ಕೊಂಬಂದ್ರು. ಆದ್ರೆ ಇದರ ಹಿಂದೆ ಬಹಳಷ್ಟು ವೈಜ್ಞಾನಿಕ ಕಾರಣಗಳಿಂದ ನಾವು ನಮ್ಮ ಹಿರಿಯರ ಪಾದ ಸ್ಪರ್ಶವನ್ನ ಮಾಡ್ತಾನೆ ಇರ್ಬೇಕು.
ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವೂ ಕೂಡ ಹಿರಿಯರ ಪಾದಗಳನ್ನ ಸ್ಪರ್ಶ ಮಾಡೋದ್ರಿಂದ ಒಂಬತ್ತು ಗ್ರಹಗಳಿಂದ ಸಂಬಂಧಿಸಿದ ದೋಷಗಳನ್ನ ದೂರ ಮಾಡ್ಕೋಬಹುದಂತೆ. ಇದ್ರ ಜೊತೆ ಬಹಳಷ್ಟು ಆರೋಗ್ಯದ ಗುಟ್ಟಿದೆ. ಪಾದಗಳನ್ನ ಮುಟ್ಟಲು ನಾವು ಮುಂದಕ್ಕೆ ಬಾಗ್ದಾಗ ನಮ್ಮ ದೇಹದಲ್ಲಿ ರಕ್ತ ಪರಿಚಲನೆ ಹೆಚ್ಚಾಗುತ್ತೆ. ಇದು ಹಿರಿಯರ ಹೃದಯದಿಂದ ಹೊರಹೊಮ್ಮುವಂತಹ ಕರುಣೆ ಮತ್ತು ಆಶೀರ್ವಾದದ ಶಕ್ತಿಯನ್ನ ಹೆಚ್ಚಿಸಲು ಸಹಾಯ ಮಾಡುತ್ತೆ. ಅದು ಹೇಗೆ ಅಂತ ನೀವು ಕೇಳೋದಾದ್ರೆ, ಆಕ್ಯುಪ್ರೆಷರ್ ವಿಜ್ಞಾನದ ಪ್ರಕಾರ ಮಾನವ ಪಾದಗಳಲ್ಲಿ ದೇಹದ ವಿವಿಧ ಅಂಗಗಳಿಗೆ ಸಂಪರ್ಕ ಹೊಂದಿದ ಪ್ರಮುಖ ನರಗಳ ತುದಿಗಳಿವೆ. ಹಿರಿಯರ ಪಾದಗಳನ್ನ ಮುಟ್ಟಿದಾಗ ಆ ಬಿಂದುಗಳ ಮೇಲೆ ಉಂಟಾಗುವ ಸೌಮ್ಯವಾದ ಒತ್ತಡವು ಅವರಲ್ಲಿ ಪ್ರೀತಿ ಮತ್ತು ಆಶೀರ್ವಾದದ ಭಾವನೆಯನ್ನ ಉಂಟು ಮಾಡುತ್ತೆ. ಇದು ಅವರ ಮೆದುಳಿನಿಂದ ಸಕಾರಾತ್ಮಕ ಹಾರ್ಮೋನ್ಗಳನ್ನ ಬಿಡುಗಡೆ ಮಾಡುತ್ತೆ. ನಾವು ಪಾದಗಳನ್ನ ಮುಟ್ಟೋಕೆ ಕೆಳಗೆ ಬಗ್ತೀವಿ ಅಲ್ವಾ, ಅದು ಒಂದು ರೀತಿಯ ವ್ಯಾಯಾಮ ಅಥವಾ ಆಸನದಂತೆ ಕೆಲಸ ಮಾಡುತ್ತೆ. ಇದರಿಂದ ಬೆನ್ನು ಮೂಳೆ ಮತ್ತು ಕಾಲುಗಳ ನರಗಳು ಸ್ಟ್ರೆಚ್ ಆಗುತ್ತೆ. ಬಾಗುವಿಕೆಯಿಂದ ಮೆದುಳಿನಿಂದ ರಕ್ತದ ಹರಿವು ಹೆಚ್ಚಾಗುತ್ತೆ. ಇದು ನರಗಳ ಚಟುವಟಿಕೆಯನ್ನ ಚುರುಕುಗೊಳಿಸುತ್ತೆ. ಇದರ ಜೊತೆ ಹಿರಿಯರ ವಯಸ್ಸು, ಪ್ರಬುದ್ಧತೆ ಮತ್ತು ಜೀವನದ ಅನುಭವಕ್ಕೆ ಗೌರವ ತೋರಿಸುವ ಅತ್ಯುತ್ತಮವಾದಂತಹ ಮಾರ್ಗವಾಗಿದೆ. ಪಾದಗಳನ್ನ ಮುಟ್ಟುವ ಕ್ರಿಯೆ ಅಹಂಕಾರವನ್ನ ಕರಗಿಸಿ ನಮ್ಮಲ್ಲಿ ವಿನಯವನ್ನ ಉಂಟು ಮಾಡುತ್ತೆ. ಯೋಗ ವಿಜ್ಞಾನದಲ್ಲಿ ಮಾನವ ದೇಹವು ಏಳು ಪ್ರಾಥಮಿಕ ಶಕ್ತಿ ಕೇಂದ್ರಗಳು ಅಥವಾ ಚಕ್ರಗಳನ್ನು ಹೊಂದಿದೆ ಎಂದು ಹೇಳಲಾಗುತ್ತೆ.
ಯಾರೊಬ್ಬರ ಪಾದವನ್ನ ಸ್ಪರ್ಶಿಸಿದಾಗ, ನಮಸ್ಕಾರ ಮಾಡಿದಾಗ ಆಜ್ಞಾಚಕ್ರ ಅಂದ್ರೆ ಹುಬ್ಬುಗಳ ನಡುವೆ ಇದೆ ಮತ್ತು ಸಹಸ್ರ ಚಕ್ರ ತಲೆಯ ಕಿರೀಟದಲ್ಲಿದೆ. ಈ ಚಕ್ರಗಳು ಸಕ್ರಿಯವಾಗುತ್ತೆ. ಈ ಸಕ್ರಿಯಗೊಳ್ಳುವಿಕೆಯಿಂದ ನಮ್ರತೆ ಮತ್ತು ಅಹಂಕಾರ ಕರಗಿ ಹೋಗುತ್ತೆ. ಅದೇ ಸಮಯದಲ್ಲಿ ಈ ಕ್ರಿಯೆಯು ಹಿರಿಯರ ಅನಾಹುತ ಚಕ್ರವನ್ನ ಅಂದ್ರೆ ಹೃದಯ ಕೇಂದ್ರವನ್ನ ಉತ್ತೇಜಿಸುತ್ತೆ, ಪ್ರೀತಿ ಮತ್ತು ಕರುಣೆಯನ್ನ ಭಾವನೆಯನ್ನ ಬೆಳೆಸುತ್ತೆ. ನಂತರ ಅದು ಆಶೀರ್ವಾದವಾಗುತ್ತೆ. ಪಾದಸ್ಪರ್ಶದಲ್ಲೂ ಕೂಡ ಕೆಲವೊಂದು ವಿಧಾನಗಳಿವೆ. ಮೊದಲನೆಯದು ಬಹಳ ಮೂಲಭೂತವಾದದ್ದು, ಮುಂದಕ್ಕೆ ಬಾಗಿ ಪಾದಗಳನ್ನ ಸ್ಪರ್ಶಿಸುವುದು. ಇದನ್ನ ಸಾಮಾನ್ಯವಾಗಿ ಪ್ರತಿಯೊಬ್ಬರು ವೃದ್ಧರಿಗೆ ಮಾಡುವಂತಹ ಅಭ್ಯಾಸ ಇದೆ. ಎರಡನೆಯದು ಮೊಣಕಾಲು ಮೇಲೆ ಕುಳಿತು ನಂತರ ಮುಂದಕ್ಕೆ ಬಾಗಿ ಪಾದಗಳನ್ನು ಸ್ಪರ್ಶಿಸೋದು. ಇದನ್ನ ಪಂಚಾಂಗ ಪ್ರಾಣಂ ಎಂದು ಕರೆಯಲಾಗುತ್ತೆ. ಇದನ್ನ ಸಾಮಾನ್ಯವಾಗಿ ಆಧ್ಯಾತ್ಮಿಕ ಗುರುಗಳಿಗೆ ಮಾಡಲಾಗುತ್ತೆ. ಇನ್ನು ಕೊನೆಯದಾಗಿ ಮೂರನೆಯದು ಹೊಟ್ಟೆಯ ಮೇಲೆ ಮಲಗಿ ಹಣೆಯನ್ನ ನೆಲಕ್ಕೆ ಮುಟ್ಟುವಂತೆ ಮತ್ತು ಕೈಗಳನ್ನ ಮುಂದಕ್ಕೆ ಚಾಚುವುದು. ಇದನ್ನ ಸಾಮಾನ್ಯವಾಗಿ ಹಿಂದೂ ದೇವಸ್ಥಾನಗಳಲ್ಲಿ ಪುರುಷರು ಭಕ್ತಿಯಿಂದ ಮಾಡ್ತಾರೆ. ನಾವು ಹಿರಿಯರ ಮುಂದೆ ನಮಸ್ಕಾರ ಮಾಡಿದಾಗ ಸರ್ವಶಕ್ತಿಯಾದಂತಹ ದೇವರು ನಮ್ಮ ಮೇಲೆ ಅದೃಷ್ಟ ಮತ್ತು ಆಶೀರ್ವಾದದ ಸುರಿಮಳೆಯನ್ನ ಮಾಡ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಅದಕ್ಕಾಗಿಯೇ ಭಾರತದಲ್ಲಿ ಹೆಚ್ಚಿನ ಜನರು ಹೊಸ ಆರಂಭದ ಮೊದಲು ತಮ್ಮ ಹಿರಿಯರ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಹಾಗಾಗಿ ಹಿರಿಯರ ಪಾದ ಮುಟ್ಟೋದು ನಮ್ಮ ಸಂಸ್ಕೃತಿಯ ಕಡ್ಡಾಯ ಭಾಗವಾಗಿದೆ. ಇದು ಒಂದು ನಿರ್ದಿಷ್ಟ ರೀತಿಯ ವೈಜ್ಞಾನಿಕ ಮಹತ್ವವನ್ನು ಹೊಂದಿದ್ರೂ ಕೂಡ ಪವಿತ್ರ ಗ್ರಂಥವಾದ ಭಗವದ್ಗೀತೆಯಲ್ಲಿ ಯುಧಿಷ್ಠಿರರು ಹಿರಿಯರ ಪಾದ ಮುಟ್ಟುವುದು ಶಕ್ತಿ ಮತ್ತು ಶ್ರೇಷ್ಠತೆಯನ್ನು ಹೊಂದುವ ಸಂಕೇತದ ಸೂಚಕ ಎಂದು ಹೇಳಿದ್ದಾರೆ. ನಮ್ಮ ಜಗತ್ತು ಎಷ್ಟು ತಾಂತ್ರಿಕವಾಗಿ ಪ್ರಗತಿಯನ್ನ ಹೊಂದಿದ್ರೂ ಕೂಡ ನಾವು ಆಚರಣೆ ಮಾಡ್ಕೊಂಡ್ಬಂದಂತಹ ಪಾದ ಮುಟ್ಟುವ ಈ ಒಂದು ಸಂಪ್ರದಾಯ ಭಾರತೀಯ ಮನೆಗಳಲ್ಲಿ ಅತ್ಯಂತ ಹಳೆಯ ಮತ್ತು ಅತ್ಯಂತ ಆಚರಿಸಲ್ಪಡುವಂತಹ ಸಂಪ್ರದಾಯವಾಗಿದೆ. ನಾವು ಹಿರಿಯರ ಪಾದಗಳನ್ನ ಹಾಗೆ ಹಸ್ತವನ್ನ ಅತಿ ಹೆಚ್ಚಾಗಿ ಸ್ಪರ್ಶ ಮಾಡಬೇಕಂತೆ. ಹಸ್ತ ಮತ್ತು ಪಾದದ ಬೆರಳುಗಳು ಅತಿ ಹೆಚ್ಚು ಸ್ಪರ್ಶಗ್ರಹಿ ನರಗಳನ್ನ ಹೊಂದಿದೆ. ಹಿರಿಯರ ಪಾದವನ್ನ ಮುಟ್ಟಿದಾಗ ಆ ನರಗಳು ಸಕ್ರಿಯವಾಗುತ್ತೆ ಮತ್ತು ಮೆದುಳಿಗೆ ಸಕಾರಾತ್ಮಕ ಸಂದೇಶವನ್ನ ರವಾನೆ ಮಾಡುತ್ತೆ. ಇದು ಮನಸ್ಸನ್ನ ಶಾಂತಿಗೊಳಿಸಲು ಸಹಾಯ ಮಾಡುತ್ತೆ. ದೇಹದಲ್ಲಿ ಶಕ್ತಿ ಸಾಮಾನ್ಯವಾಗಿ ತಲೆಯಿಂದ ಪಾದದ ಕಡೆಗೆ ಹರಿಯುತ್ತೆ. ಹಿರಿಯರು ತಮ್ಮ ಜೀವನುದ್ದಕ್ಕೂ ಗಳಿಸಿದಂತಹ ಅನುಭವ ಮತ್ತು ಸಾಧನೆಯಿಂದ ಅವರ ಪಾದಗಳಲ್ಲಿ ಸಕಾರಾತ್ಮಕ ಶಕ್ತಿಯು ಅಧಿಕವಾಗುತ್ತೆ.
ಹಿರಿಯರ ಕಾಲ್ಮುಟ್ಟಿ ನಮಸ್ಕಾರ ಮಾಡೋದು ಕೇವಲ ಸಂಪ್ರದಾಯ ಮಾತ್ರ ಅಲ್ಲ, ಇದು ಎರಡು ಆತ್ಮಗಳ ಶಕ್ತಿಯ ವಿನಿಮಯ. ಈ ರೀತಿಯ ಇಂಟ್ರೆಸ್ಟಿಂಗ್ ಟಾಪಿಕ್ಗಳನ್ನ ನಾನು ಹುಡುಕ್ತಾನೆ ಇರ್ತೀನಿ, ನಿಮಗೆ ತಿಳಿಸ್ತಾನೆ ಇರ್ತೀನಿ. ಹಾಗೆ Adyanthmedia ಚಾನೆಲ್ನ ನೀವು ನೋಡ್ತಾನೆ ಇರಿ. ಧನ್ಯವಾದಗಳು.